ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ಬ್ಲೌಸ್ ಕಟಿಂಗ್ ತೋರಿಸಿದ್ದೆ, ಅದರ ಸ್ಟಿಚಿಂಗನ್ನು ತೋರಿಸಿ ಅಂತ ಕೇಳಿದ್ರೆ ಅದರ ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬ್ಯಾಕ್ ಏನು ಕಟ್ ಮಾಡಿರಲಿಲ್ಲ, ಏನು ಆರ್ಮೋಲ್ ಶೋಲ್ಡರ್ ಇತ್ತು ಅದನ್ನು ಮಾತ್ರ ಕಟ್ ಮಾಡ್ಕೊಂಡಿದ್ದೆ. ಈಗ ನೆಕ್ಕನ್ನು ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇದಕ್ಕೆ ನಾನು ಥ್ರೆಡ್ ಪೈಪಿಂಗನ್ನು ಕೊಟ್ಕೊತೀನಿ. ಹಂಗಾಗಿ ಲೈನಿಂಗಿಗೆ ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ, ಮೇಯ್ನ್ ಬಟ್ಟೆ ಕಟ್ ಮಾಡ್ಕೊಬೇಡಿ. ಲೈನಿಂಗ್ ಕಟ್ ಮಾಡಿಕೊಂಡು ಒಂದು ಸಲ ಚೆಕ್ ಮಾಡಿ ಬ್ಯಾಕ್ ಪಾರ್ಟಲ್ಲಿ ಕರೆಕ್ಟ್ ಇದೆಯಾ ಇಲ್ವಾ ಅಂತ. ಕರೆಕ್ಟ್ ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಅಕಸ್ಮಾತ್ ಟ್ರಿಮ್ ಮಾಡ್ಕೊಳೋದಿತ್ತು ಅಂದರೆ ಮಾಡ್ಕೊಂಡ್ರಾಯ್ತು. ನೋಡಿ ಇಲ್ಲಿ ಅಷ್ಟು ಸ್ವಲ್ಪ ಚೆನ್ನಾಗಿ ಬಂದಿಲ್ಲ, ಹಂಗಾಗಿ ನೋಡಿ ಈಗ ಕರೆಕ್ಟ್ ಆಯಿತು. ಈಗ ಇದಕ್ಕೆ ನಾವೇನು ಮಾಡೋಣ, ಥ್ರೆಡ್ ಪೈಪಿಂಗನ್ನು ಕೊಟ್ಕೊಳ್ಳೋಣ. ನಾನು ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಡ್ತೀನಿ. ಇಲ್ಲಿ ನಾನು ಕೊಡ್ತಾ ಇರೋದು ಈ ಥರ ಗೋಲ್ಡಿಶ್ ಥ್ರೆಡ್ ಪೈಪಿಂಗ್. ಇದೊಂದು ಸ್ವಲ್ಪ ಬ್ಲ್ಯಾಕ್ ಕಲರ್ ಆಗಿರೋದ್ರಿಂದ ಸ್ಯಾರಿ ಈ ಥರ ಕೊಡ್ತಾ ಇದ್ದೀನಿ. ಫಸ್ಟು ನೀವೇನು ಮಾಡ್ಕೊಬೇಕಾಗುತ್ತೆ, ಥ್ರೆಡ್ ಪೈಪಿಂಗನ್ನು ನೀಟಾಗಿ ಕೊಟ್ಕೊಳ್ಳಿ. ನೋಡಿ ಇಲ್ಲಿ ನಾನು ಮಾರ್ಕ್ ಏನು ಹಾಕ್ಕೊಂಡಿದ್ದೆ ಅಲ್ಲಿಗೆ ಬರೋ ಥರ ಕರೆಕ್ಟಾಗಿ ನೋಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಮಾರ್ಕ್ ಹಾಕ್ಕೊಂಡಿದ್ನಲ್ವ, ನಂಗೆ ಕರೆಕ್ಟಾಗಿ ಅಷ್ಟಕ್ಕೆ ಬರುತ್ತೆ ಅಂತ ಅಷ್ಟಕ್ಕೆ ಬಂದಿದೆ ಇದು ನೀಟಾಗಿ. ಈಗ ಇದಕ್ಕೆ ನಾವೇನು ಮಾಡಬೇಕಪ್ಪ ಅಂದರೆ ಮೈನ್ ಬಟ್ಟೆ ಏನಿದೆ ಇದನ್ನು ಇಡೋಣ. ಇದು ಪೇಸ್ಟಿಂಗ್, ಈ ಬಟ್ಟೆಯನ್ನು ಪೇಸ್ಟಿಂಗ್ ಮಾಡಬೇಕಾ ಅಂತ ಕೇಳಿದ್ರೆ ಅವಶ್ಯಕತೆ ಇಲ್ಲ, ಎಲ್ಲದಕ್ಕೂ ಪೇಸ್ಟಿಂಗ್ ಮಾಡಬೇಕು ಅಂತ ಏನಿಲ್ಲ. ಇದು ಏನಾಗುತ್ತೆ ಅಂದರೆ ಬಟ್ಟೆಯನ್ನು ಒಂದು ಸ್ವಲ್ಪ ಥಿಕ್ನೆಸ್ ಮಾಡುತ್ತೆ ಮತ್ತು ರಿಂಕಲ್ಸ್ ಬರೋದನ್ನು ತಡೆಯುತ್ತೆ ಇದು. ನೀವು ಪದೇ ಪದೇ ಐರನ್ ಮಾಡಬೇಕು ಆ ಥರ ಎಲ್ಲ ಏನಿಲ್ಲ. ಬ್ಲೌಸಸ್ಸು ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಫಸ್ಟು ಮೇಲ್ಗಡೆ ನಾನು ಕಡಿಮೆ ಕಟ್ ಮಾಡ್ಕೊಂಡಿದ್ದೀನಿ, ಕೆಳಗಡೆ ಬ್ರಾಡ್ ಮಾಡಿದ್ದೀನಿ.
ಒಂದು ಸಲ ಹಿಂಗನ್ನಿ, ಯಾಕಂದರೆ ಒಂದು ಸ್ವಲ್ಪ ಸುಕ್ಕಲು ಅನಿಸ್ತಾ ಇರುತ್ತೆ. ಹಂಗಾಗಿ ಈಗ ನೀಟಾಗಿ ನಾವು ಇದಕ್ಕೆ ಗುಂಡ್ಪಿನ್ಗಳನ್ನು ಹಾಕ್ಕೊಬೇಕಾಗುತ್ತೆ. ಗುಂಡ್ಪಿನ್ ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಗುಂಡ್ಪಿನ್ಗಳನ್ನು ಹಾಕ್ಕೊಂಡೆ. ಈಗ ನಾವು ಸ್ಟಿಚ್ಚನ್ನು ಮಾಡೋಣ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಈಗ ಹಾಕಿರೋಂತಹ ಗುಂಡ್ಪಿನ್ನನ್ನು ತೆಗಿತಾ ಇದ್ದೀನಿ ನಾನು. ಕ್ಲೀನಾಗಿ ಸೆಂಟರಲ್ಲಿ ಕಟ್ ಮಾಡ್ಕೊಂಬಿಡಿ. ನೀವು ಈ ರೀತಿ ಮಾಡೋದ್ರಿಂದ ಡೋರಿ ಹಾಕ್ಲಿಲ್ಲ ಅಂದರೂ ಕೂಡ ನೀಟಾಗಿ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಬರುತ್ತೆ. ಮೇಲ್ಗಡೆ ನಾನು ತೆಗೆದುಕೊಂಡಿರೋದು ಎರಡು ಇಂಚು, ಇಲ್ಲಿ ಎರಡು ಇಂಚನ್ನು ತೆಗೆದುಕೊಂಡಿದ್ದೀನಿ, ಕೆಳಗಡೆ ಮೂರುವರೆ ಇಂಚನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ ಇಲ್ಲಿ ತುಂಬ ಚಿಕ್ಕದು ಅನಿಸುತ್ತೆ, ಇಲ್ಲಿ ಬ್ರಾಡ್ ಅನಿಸುತ್ತೆ ನಿಮಗೆ. ವೇರ್ ಮಾಡಿದಾಗ ಇದು ಯು ಥರ ಬರುತ್ತೆ. ಮತ್ತು ಇಲ್ಲಿ ನಾಚ್ ಹಾಕ್ಕೊಬೇಕು. ನೀವು ಉಲ್ಟಾ ತಿರುಗಿಸಿ ಸ್ಟಿಚ್ ಮಾಡ್ತೀನಿ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಆದಮೇಲೆ ಈಗ ನಾವು ಉಲ್ಟಾ ತಿರುಗಿಸೋಣ. ನೋಡಿ, ನಿಮ್ಗೊಂದು ಸ್ವಲ್ಪ ಅನುಕೂಲ ಇತ್ತು, ಮಿಷಿನ್ ಹತ್ರನೇ ಇದ್ರದ್ದು ಮಾಡ್ಕೊಂಡಿದ್ದೀರಾ ಐರನ್ ಬಾಕ್ಸ್ ಅಂತ ಅಂದರೆ ನೀಟಾಗಿ ಒಂದು ಸಲ ಪ್ರೆಸ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ನಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟು ಏನು ಇನ್ನೊಂದು ಸ್ಟಿಚ್ ಹಾಕ್ತೀವಿ ಆವಾಗ.
ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ ಎಡ್ಜಿಗೆ. ಎಲ್ಲೂ ಕೂಡ ನಂದರಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಸ್ಟಿಚ್ ಹಾಕ್ಕೊಳಕ್ಕೆ ಹೋಗಬೇಡಿ, ಇಲ್ಲಿಗೆಲ್ಲ ಸ್ಟಿಚ್ ಹಾಕಬೇಡಿ. ಇಲ್ಲಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ ಎಡ್ಜಿಗೆ. ಆವಾಗ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈಗ ಫುಲ್ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡ್ತೀನಿ. ನೋಡೋದು ಸ್ಟಿಚ್ ಆದಮೇಲೆ, ನೀಟಾಗಿ ಸ್ಟಿಚ್ ಆದಮೇಲೆ ಏನು ಎಕ್ಸ್ಟ್ರಾ ಇರುತ್ತೋ ಅದನ್ನು ಟ್ರಿಮ್ ಮಾಡಿ ತೆಗ್ ತೆಗೆದುಬಿಡಿ. ಇಷ್ಟಾದಮೇಲೆ ನಾವು ಬ್ಯಾಕಲ್ಲಿ ಡಾಟ್ ಹಿಡಿಬೇಕಾಗತ್ತೆ. ನೋಡಿ, ಬ್ಯಾಕ್ ಫಿನಿಶಿಂಗ್ ಮುಗೀತು. ಬ್ಯಾಕಲ್ಲಿ ಡಾಟನ್ನು ಹಿಡಿಯೋಣ. ಡಾಟ್ ಹಿಡಿಯೋದಕ್ಕೆ ನಾವೇನು ಇಲ್ಲಿವರೆಗೂ ಬಿಟ್ಟಿರ್ತೀವಿ, ಇಲ್ಲೇನು ಮಾರ್ಕ್ ಹಾಕಿದ್ದೀನಿ ಅಷ್ಟು ಕರೆಕ್ಟಾಗಿ ಹಿಂಗೆ ತೆಗೆದುಕೊಂಡೋಗಿ ತೆಗೆದುಕೊಂಡು ಹೋಗ್ಬಿಟ್ಟು ಇಟ್ಕೊಂಡು ಇಲ್ಲಿ ನೀವು ಒಂದ್ಸಲ ಹಿಂಗನ್ನಿ, ಕೈನಲ್ಲನ್ನಿ, ಇಲ್ಲ ಅಂದರೆ ನೀವೇನು ಮಾಡ್ಬೋದು, ನಾಚ್ ಹಾಕ್ಕೊಬೋದು. ನಾಚ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಎರಡು ಏನಿದಿರುತ್ತೆ ಡಾಟ್ ಒಂದೇ ಅಳತೆಗೆ ಬರುತ್ತೆ. ಇಲ್ಲಿ ನಾಚ್ ಹಾಕ್ಕೊಂಡೆ ಇಲ್ಲಿ. ಅದನ್ನು ನಾವೇನು ಮಾಡಬೇಕಾಗುತ್ತೆ, ಒಂದು ಲೈನ್ ಎಳ್ಕೊಳ್ಳಿ ಈ ಥರ. ನಾನು ತುಂಬ ಸಲ ತೋರಿಸಿದ್ದೀನಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಸೇಮ್ ಮೆಥಡ್ ಇರುತ್ತೆ, ಯಾವುದೇ ಚೇಂಜಸ್ ಆಗಲ್ಲ. ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಮತ್ತೆ ಏನು ಮಾಡಬೇಕಾಗುತ್ತೆ, ಒಂದು ಹಾಫ್ ಇಂಚ್ಗೆ, ತುಂಬ ಜಾಸ್ತಿ ಎಲ್ಲ ಬೇಡ, ಒಂದು ಹಾಫ್ ಇಂಚ್ಗೆ ಈ ರೀತಿ ಒಂದು ನಾಲ್ಕು ಇಂಚ್ ಅಷ್ಟು ಹೈಟ್ ಬರೋ ಥರ ನೋಡ್ಕೊಳ್ಳಿ ಇದು. ಯಾಕಂದರೆ ನಾವಿನ್ನೂ ಹಾಫ್ ಇಂಚು ನಮ್ಮದು ಸ್ಟಿಚಿಂಗಿಗೆ ಹೋಗುತ್ತೆ. ನೀವು ಜಾಸ್ತಿ ಹಿಡಿದ್ರೆ ಇಲ್ಲಿ ಇಲ್ಲಿ ಕುಪ್ಪೆ ಬಂದಂಗಾಗುತ್ತೆ. ನಾವು ಸೊಂಟವನ್ನು ಮತ್ತು ಚೆಸ್ಟ್ ಲೈನ್ ಏನಿರುತ್ತೆ ಫ್ರಂಟಿಂದು ಅಲ್ಲಿ ಒಂದು ಸ್ವಲ್ಪ ನೀಟಾಗಿ ಫಿನಿಶಿಂಗ್ ಬರಲ್ಲ, ಟೈಟ್ ಆದಂಗೆ ಅನಿಸುತ್ತೆ. ಹಂಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಈ ಸೈಡ್ ಒಂದು ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಇದು ಬಾರ್ಡರ್ ಆಗಿರೋದ್ರಿಂದ ನಾನೇನು ಕಟಿಂಗ್ ಮಾಡಿರಲಿಲ್ಲ. ನೋಡಿ, ಈ ಪಾರ್ಟು ಸ್ವಲ್ಪ ಜಾಸ್ತಿ ಅನಿಸ್ತಾ ಇರೋದ್ರಿಂದ ಅದನ್ನು ಒಂದು ಸ್ವಲ್ಪ ನೀಟಾಗಿ ಈ ಥರ ಟ್ರಿಮ್ ಮಾಡ್ಕೊಳ್ಳೋಣ. ಈಗ ಸಮ ಅನ್ನಿಸ್ತಾ ಇದೆ, ಆವಾಗಲೇ ಒಂದು ಸ್ವಲ್ಪ ಕೆಳಗಡೆಗೆ ಬಂದಂಗೆ ಆಗುತ್ತೆ. ಈಗ ಇದಕ್ಕೆ ನಾವೇನು ಮಾಡೋಣ, ಥ್ರೆಡ್ ಪೈಪಿಂಗನ್ನು ಕೊಟ್ಕೊಳ್ಳೋಣ. ಇದಕ್ಕೆ ಥ್ರೆಡ್ ಪೈಪಿಂಗ್ ಮತ್ತೆ ಕೊಡ್ತಾ ಇದ್ದೀನಿ.
ನೋಡಿ, ಈ ರೀತಿ ನೀಟಾಗಿ ಥ್ರೆಡ್ ಪೈಪಿಂಗನ್ನು ಕೊಟ್ಕೊಳ್ಳಿ. ಬಾರ್ಡರ್ ಬಂದರೂ ಸಹ ನೀವು ಕಟ್ ಮಾಡಿದ್ರು ಅಂತ ಎಡ್ಜಿಲ್ಲ ಅಂದರೆ ಏನೋ ಆ ಥರ ಅನಿಸಲ್ಲ ನಿಮಗೆ. ಈಗ ಇದಕ್ಕೆ ನಾವು ಒಂದು ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಯಾವುದನ್ನು ಕೂಡ ನಿಮಗೆ ಸ್ಕಿಪ್ ಮಾಡದೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಮೂರು ಬಟ್ಟೆಯನ್ನು ಮಾಡ್ಕೊತೀನಿ. ಒಂದೂವರೆ ಇಂಚಿಂದೊಂದು ಪಟ್ಟಿಯನ್ನು ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಎಲ್ಲ ಬೇಡ. ಇದನ್ನೇನು ಮಾಡೋಣ, ಒಂದು ಸ್ವಲ್ಪ ಅಷ್ಟೇ, ತುಂಬ ಅಲ್ಲ. ಇದನ್ನು ಸ್ವಲ್ಪ ಟ್ರಿಮ್ ಮಾಡ್ಕೊತೀನಿ, ಜಾಸ್ತಿ ಇದೆ. ಇದನ್ನು ನಾವು ಎಮ್ ಮಾಡಬೇಕಾಗುತ್ತೆ, ಎಮ್ಮಿಂಗ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಇಷ್ಟು ಮಾತ್ರನೇ ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದನ್ನು ಹಿಂಗೆ ಇಟ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಬಿಟ್ಟು ಈಗ ಇದನ್ನು ಫೋಲ್ಡಿಂಗ್ ಮಾಡೋಣ. ಇಲ್ಲಿ ಇಷ್ಟು ನಮಗೆ ಸಿಗುತ್ತೆ ಎಮ್ಮಿಂಗ್ ಮಾಡೋದಕ್ಕೆ.
ಈ ರೀತಿ ನೀಟಾಗಿ ಮಾಡ್ಕೊಳ್ಳಿ. ಇದನ್ನು ನಾವು ಎಮ್ಮಿಂಗ್ ಮಾಡಬೇಕಾಗತ್ತೆ. ಇದಕ್ಕೆ ನಾನೊಂದು ಲೂಸ್ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಲೂಸ್ ಸ್ಟಿಚ್ಚನ್ನು ತೆಗಿಬೇಕಾಗತ್ತೆ. ನೋಡಿ, ಕೆಳಗಡೆಯಿಂದ ನಾಲ್ಕು ಇಂಚು ನಂದು ರೆಡಿ ಏನಿತ್ತು, ಇದು ನಾಲ್ಕು ಇಂಚಿತ್ತು. ಈಗ ನೋಡೋಣ ನಾಲ್ಕು ಇಂಚ್ ಇದೆಯಾ ಅಥವಾ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂದ್ಬಿಟ್ಟು. ನೋಡಿ, ಒಂದು ಒಂದು ಕಾಲು ಇಂಚು, ನಾಲ್ಕು ಕಾಲು ಇಂಚು ಬಂದಿತ್ತು, ತೊಂದರೆ ಇಲ್ಲ. ಯಾಕಂದರೆ ಒಂದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಆಗ್ಬಿಟ್ರೆ ಜಾಸ್ತಿ ಆಗುತ್ತೆ. ಈಗ ನೋಡಿ, ವೇರ್ ಮಾಡಿದಾಗಲೂ ಕೂಡ ಹಿಂಗೆ ಯು ಥರ ಇರುತ್ತೆ, ಯಾವುದೇ ಡ್ರಾಪ್ ಆಗಲ್ಲ. ನಾವು ಕೆಳಗಡೆ ಕಡಿಮೆ ತೊಗೊಂಡಿರ್ತೀವಿ, ಕೆಳಗಡೆ ಜಾಸ್ತಿ ಮೇಲ್ಗಡೆ ಕಡಿಮೆ ತೊಗೊಂಡಿರ್ತೀವಿ. ಇದು ಯಾಕೆ ಯು ಥರ ಹಿಂಗಾಗುತ್ತೆ ಅಂದರೆ, ಇಲ್ಲಿ ಡಾಟ್ ಹಿಡಿದಾಗ ಆಟೋಮೆಟಿಕಲಿ ಈ ನೆಕ್ ಏನಿದೆ ಅದು ಅಗಲ ಆಗುತ್ತೆ. ಹಂಗಾಗಿ ನಮಗೆ ಜಾಸ್ತಿ ಸಿಗುತ್ತೆ, ಅಂದರೆ ನೀಟಾಗಿ ಯು ಥರ ಬರುತ್ತೆ. ಕೆಲವರು ಕೆಳಗಡೆ ಹಿಂಗಾಗ್ಬಿಟ್ರೆ ಹಿಂಗೆ ಅಗಲ ಆಗ್ಬಿಡುತ್ತೆ, ಒಂಥರ ಬಟ್ಲು ಥರ ಕಟ್ ಕಟ್ಟಿಂಗ್ ಮಾಡುವಾಗಲೂ ಅಷ್ಟೇನೆ ನೀಟಾಗಿ ಯು ಶೇಪನ್ನೇ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದ್ರ full ಫಿನಿಶಿಂಗ್ ಆಮೇಲೆ ಬರುತ್ತೆ ನೋಡಿ. ನೋಡಿ, ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಫ್ರಂಟಲ್ಲಿ ಡಾಟ್ ಹಿಡಿಬೇಕಾದ್ರೆ ಈ ರೀತಿ ನೀಟಾಗಿ ಮಾರ್ಕ್ ಹಾಕ್ಕೊಳ್ಳಿ, ಯಾಕಂದರೆ ನಿಮಗೆ ಸ್ಟಿಚಿಂಗ್ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಅಷ್ಟೇ. ನಾನಿಲ್ಲಿ ಇದನ್ನು ಲೂಸ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಇದನ್ನು ರಿಮೂವ್ ಮಾಡ್ತೀನಿ, ಅದಕ್ಕೋಸ್ಕರ. ಈಗ ಇದಕ್ಕೆ ಡಾಟಾ ನಡೆಯೋಣ. ಏನು ಸ್ಟಿಚ್ ಹಾಕ್ಕೊಂಡಿದ್ದೀವಿ ನಾವು, ನೀಟಾಗಿ ಇಟ್ಕೊಳ್ಳಿ, ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ನೀವು ಸೆಂಟರ್. ನಾನು ಯಾಕೆ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಫಾಸ್ಟಾಗಿ ತೋರಿಸಿದ್ರೆ ಅರ್ಥ ನಿಜವಾಗ್ಲೂ ಆಗಲ್ಲ, ಅದಕ್ಕೋಸ್ಕರನೇ ನಾನು ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಡಾಟ್ ಹಿಡಿಯೋದು ತುಂಬಾ ಇಂಪಾರ್ಟೆಂಟು ಬ್ಲೌಸಲ್ಲಿ. ನೋಡಿ, ಸೆಂಟರಲ್ಲಿ ನೀಟಾಗಿ ಹಿಡ್ದಾದ್ಮೇಲೆ, ಡಾಟ್ ಹಿಡ್ದಾದ್ಮೇಲೆ ನೀವು ಕೆಲವ್ರು ಕಟ್ ಮಾಡಿಬಿಟ್ಟು ಮಾಡ್ತಾರೆ, ಆದರೆ ನಾನು ಕಟ್ ಮಾಡಿಬಿಟ್ಟು ಮಾಡಲ್ಲ. ಫಸ್ಟೇ ನಾನೇನು ಮಾಡ್ತೀನಿ, ಮಾಡಿಬಿಡ್ತೀನಿ. ಎರಡು ಒಂದೇ ಹತ್ರ ಬರುತ್ತೆ, ಅಂದರೆ ಈ ಇದು ಎರಡು ಒಂದೇ ನೇರಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಹಂಗೆ ಮಾಡ್ತೀನಿ. ಈಗ ಸೆಂಟರ್ಗೆ ನಮ್ದು ಏನಿದೆ ಬ್ಲೌಸು ಕಟಿಂಗ್ ಮಾಡ್ಕೊಳ್ಳೋಣ. ಕಟಿಂಗ್ ಮಾಡಾದ್ಮೇಲೆ ಇವೇನು ಎಕ್ಸ್ಟ್ರಾ ಡಾಟ್ ಇದೆಯೋ ಇದನ್ನು ಇಟ್ಕೊಳ್ಳೋಣ.
ನಾವು ಯಾವುದೇ ಕಾರಣಕ್ಕೂ ಒಂದಕ್ಕೆ ದಾರ, ಒಂದು ಬಾಬಿನ್ಗೆ ದಾರ ಸುತ್ಕೊಂಬೇಡಿ, ಎರಡಕ್ಕೆ ಸುತ್ಕೊಂಡಿರಿ. ಒಂದು ಬ್ಲೌಸ್ಗೆಲ್ಲ ಒಂದು ಸಲ ಸುತ್ತಿದ್ರೆ ಸಾಲಲ್ಲ, ಎರಡು ಸಲ ರೋಲ್ ಮಾಡಿಕೊಂಡ್ರೆ ಮಧ್ಯದಲ್ಲಿ ಮತ್ತೆ ಸುತ್ಕೊಬೇಕು ಅನ್ನೋದಿರಲ್ಲ ನಿಮಗೆ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳೋದನ್ನು ಮರಿಬೇಡಿ. ಯಾಕಂದರೆ ನಾವು ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡಬೇಕಾದ್ರೆ ಏನಾಗುತ್ತೆ, ಸ್ವಲ್ಪ ಹಿಡ್ದಂಗೆ ಆಗುತ್ತೆ. ಹಂಗಾಗಿ ನೋಡಿ, ನಮ್ಮ ಏನು ಬ್ಲೌಸ್ ಫ್ರಂಟ್ ಪಾರ್ಟ್ ಇದೆ ರೆಡಿ ಆಯಿತು. ಈಗ ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋಣ. ಇದು ಬಂದು ಒಂದು ಹಾಫ್ ಇಂಚಿಗೆ ಸ್ಟಿಚ್ ಹಾಕ್ಕೊಳ್ಳಿ ನೀವು. ಈ ಥರ ಇಟ್ಕೊಂಡು ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಂಬನ್ನಿ. ಫೋಲ್ಡ್ ಮಾಡಿಕೊಂಡು ಏನು ಈ ಬೆಲ್ಟ್ ಪಟ್ಟಿ ಹೊಲ್ಕೊಂಡಿರ್ತೀವಿ ಅದ್ರ ಮೇಲೆ ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡ್ಮೇಲೆ ನಾವೀಗ ಈಗ ಈಗ ಜಸ್ಟ್ ಸ್ಟಿಚ್ ಹಾಕಿರ್ತೀವಲ್ಲ ಬೆಲ್ಟ್ ಪಟ್ಟಿ ಮತ್ತು ಬಾಡಿ ಪಾರ್ಟು, ಆ ಸ್ಟಿಚ್ಚನ್ನು ತೆಗೆದುಕೊಂಡು ಈ ಎಡ್ಜ್ ಏನಿರುತ್ತೆ ಬೆಲ್ಟ್ ಪಟ್ಟಿಯ ಎಡ್ಜು ಅದ್ರ ಮೇಲೆ ನೀಟಾಗಿ ಇಟ್ಕೊಳ್ಳಿ. ಈ ರೀತಿ ಹೊಲ್ಕೊಳ್ಳಿ. ಸ್ಟಾರ್ಟ್ ಇಲ್ಲಿ ನೀವು ಲಾಕ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಹಿಂಗೆ ಎಳಿಬೇಕಾದ್ರೆ ಸ್ಟಿಚ್ ಓಪನ್ ಆಗಿಬಿಡುತ್ತೆ. ನೋಡಿ, ನಮ್ಮ ಬೆಲ್ಟ್ ಪಟ್ಟಿ ಏನಿದೆ ಇದು ರೆಡಿ ಆಯಿತು.
ಇದೊಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿತ್ತು ಅಂದರೆ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರೆಡಿ ಆಯಿತು. ಇಲ್ಲಿ ಇನ್ನೊಂದು ಸ್ವಲ್ಪ ನಾನು ಇದನ್ನು ಸ್ಟಿಚ್ ಹಾಕ್ತೀನಿ. ಈ ಕಡೆ ಸೈಡು ಅಷ್ಟೇ. ಈಗ ಇನ್ನೊಂದು ಸೈಡ್ದು ಕೂಡ ನೀಟಾಗಿ ಇದೇ ಥರ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಇಲ್ಲಿ ನಿಮ್ಗೆ ಅನಿಸ್ತಾ ಇರ್ಬೋದು, ಇಲ್ಲಿ ನಮಗೆ ಏನು ಇದಿರುತ್ತೆ ಅದು ಈಗ ಹಿಂಗೆ ಬಂದಾಗ ಸರಿ ಹೋಗುತ್ತೆ. ಇದು ಕರೆಕ್ಟಾಗಿ ವೇರ್ ಮಾಡಿದಾಗ ಹಿಂಗೆ ಇರುತ್ತೆ, ಇದಾಗಿ ಇರುತ್ತೆ, ಹಿಂಗೆ ಕೂರುತ್ತೆ. ಈಗ ಇನ್ನೊಂದು ಸೈಡ್ದನ್ನು ನಾವು ಹೊಲ್ಕೊಳ್ಳೋಣ. ನೋಡಿ, ಈ ರೀತಿ ಎರಡೂ ಸೈಡ್ದನ್ನು ಸ್ಟಿಚ್ ಹಾಕ್ಕೊಳ್ಳಿ. ನಾನು ಈ ವಿಡಿಯೋದಲ್ಲಿ ಬರೀ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚೋದಷ್ಟೇ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಹಚ್ಚೋಣ. ನೋಡಿ, ಈ ಥರ ನಾನು ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾನಿವತ್ತು ಬೇರೆ ಥರನೇ ಇದು ಮಾಡೋದನ್ನು ತೋರಿಸ್ತೀನಿ ಫ್ರೆಂಡ್ಸ್, ಯಾಕಂದರೆ ಇದು ತುಂಬ ಈಸಿ ಇರುತ್ತೆ. ಏನು ನಾನೀಗ ತೋರಿಸ್ತಾ ಇದ್ದೀನಿ ಅದು ನೀಟಾಗಿ ಇಲ್ಲಿ ಹೊಲ್ಕೊಂಡಿರೋದನ್ನು ಕಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ನೀವೇನು ಮಾಡ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ. ಒಂದು ಮೂರು ಎಷ್ಟು ಇಂಚಿಗೆ ತೋರಿಸ್ತೀನಿ ಇದು ಪಟ್ಟಿ, ಒಂದು ಮೂರುವರೆ ಇಂಚು ನಾಲ್ಕು ಇಂಚು ಅಷ್ಟೇ ಇರಲಿ, ತುಂಬ ಜಾಸ್ತಿ ಎಲ್ಲ ಬೇಡ. ಈಗೇನು ಮಾಡ್ಕೊಳ್ಳಿ, ಹಿಂಗೆ ತಗೋತ್ಕೊಳ್ಳಿ, ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಇದು ಕೂಡ ತುಂಬ ಈಸಿ ಮೆಥಡ್ ಇರುತ್ತೆ. ನೋಡಿ, ಇದು ಮತ್ತೆ ನಾವು ಈ ಕಡೆ ಸೈಡಲ್ಲೂ ಕೂಡ ನೀಟಾಗಿ ಹಿಂಗೆ ಸ್ಟಿಚ್ ಹಾಕ್ಕೊಂಬಿಡಿ. ಈಗ ನಾವು ಇದನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾಗ ನಿಮ್ಗೆ ಈ ರೀತಿ ಸಿಗುತ್ತೆ. ನಮ್ಗೆ ಇಷ್ಟೊಂದು ಜಾಸ್ತಿ ಬಟ್ಟೆ ಬೇಡ ಅಂತ ಅಂದರೆ ನಾವು ಹಿಂಗೆ ಮಾಡಿ ಫೋಲ್ಡ್ ಮಾಡ್ತೀವಿ, ಹಿಂಗೆ ಮಾಡಿಬಿಟ್ಟು ಹಿಂಗೆ ಮಾಡ್ತೀವಿ. ತುಂಬ ಜಾಸ್ತಿ ಬಟ್ಟೆ ಆಗುತ್ತೆ ಅನ್ನೋದ್ರಿಂದ ಇನ್ನೊಂದು ಸ್ವಲ್ಪ ನಾನು ಕಟ್ ಮಾಡ್ತೀನಿ. ಇಷ್ಟೊಂದೆಲ್ಲ ಬೇಡ, ಒಂದು ಮೂರಿಂಚು ತೆಗೆದುಕೊಳ್ಳಿ ಫ್ರೆಂಡ್ಸ್, ಸಾಕಾಗುತ್ತೆ ಮೂರಿಂಚು. ಈಗ ಇದನ್ನೇ ಏನು ಮಾಡಬೇಕಾಗುತ್ತೆ, ನೀಟಾಗಿ ಹಿಂಗೆ ಇಟ್ಕೊಂಡು ಒಂದು ಸಲ ಫೋಲ್ಡ್ ಮಾಡ್ಕೊಳ್ಳಿ. ಹಂಗೂ ನಿಮ್ಗೆ ಬೇಕು ಅಂದರೆ ನೀವು ಈ ರೀತಿ ಸ್ಟಿಚ್ ಕೂಡ ಹಾಕ್ಕೊಬೋದು ಒಂದು ಸಲ, ಇಲ್ಲಾಂದರೆ ಹಂಗೆ ಕೂಡ ಕೂರಿಸ್ಬೋದು. ಇದು ಹೆಂಗಿದೆ ಅಂದರೆ ಬಟ್ಟೆ ತುಂಬ ಒಂಥರ ಸ್ಮೂತ್ ಥರ ಇರೋದ್ರಿಂದ ನಾನು ಸ್ಟಿಚ್ ಹಾಕ್ಕೊಂಡ್ಬಿಡ್ತೀನಿ.
ಸ್ಟಿಚ್ ಹಾಕ್ಕೊಂಡು ಈಗ ಇದ್ರ ಮೇಲೆ ನೀಟಾಗಿ ಇಟ್ಕೊಂಡು ಸ್ಟಿಚ್ ಹಾಕೊಂಬಂದರೆ ನೀಟಾಗಿ ಕೂಡ ಫಿನಿಶಿಂಗ್ ಬರುತ್ತೆ ನೋಡಿ. ಕಾಟನ್ ಆ ಥರದ್ದಾದರೆ ನೀಟಾಗಿ ಹಂಗೆ ಫಿನಿಶಿಂಗ್ ಮಾಡ್ಬೋದು, ನೀಟಾಗೇ ಬರುತ್ತೆ. ಆದರೆ ಒಂದು ಸ್ವಲ್ಪ ಸಿಂಥೆಟಿಕ್ ಆದರೆ ಫಸ್ಟೇ ಒಂದು ಸಲ ಕೂರಿಸ್ಕೊಳ್ಳಿ. ಸೇಮ್ ಫಿನಿಶಿಂಗೇ ಇರುತ್ತೆ, ಯಾವುದೇ ಚೇಂಜಸ್ ಆಗಲ್ಲ, ಆ ಥರ ಒಂದು ಸ್ವಲ್ಪ ಡಿಫ್ರೆನ್ಸ್ ಆ ಥರ ಏನೂ ಆಗಲ್ಲ. ನೋಡಿ, ಈಗಿದು ಡಬಲ್ ಪಟ್ಟಿ ಆಯಿತು. ಈಗ ನಾವು ಸಿಂಗಲ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋಣ. ಸಿಂಗಲ್ ಪಟ್ಟಿಗೂ ಸೇಮ್ ಮೆಥಡ್ ಫಾಲೋ ಮಾಡ್ಬೋದು, ಆದರೆ ಇದು ಕೂಡ ಈಸಿನೇ ಇರುತ್ತೆ ನೋಡಿ. ನೋಡಿ, ನೀಟಾಗಿ ಒಂದು ಪಟ್ಟಿಯನ್ನು ಇಟ್ಕೊಳ್ಳಿ. ಈಗ ನಮ್ಮದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಆಯಿತು. ಇವತ್ತು ಇಷ್ಟೇ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ಲು ಫಿನಿಶಿಂಗ್ ಯಾವ ರೀತಿ ಮಾಡೋದು, ಬ್ಯಾಕು ಫ್ರಂಟು ಮತ್ತು ತೋಳು ಅಟ್ಯಾಚ್ ಮಾಡಿ ಸೈಡ್ ಸ್ಟಿಚ್ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಯಾಕಂದರೆ ಫಾಸ್ಟಾಗಿ ತೋರಿಸಿದ್ರೆ ನಿಮ್ಗೆ ಯಾರಿಗೂ ಬ್ಲೌಸ್ ಸ್ಟಿಚಿಂಗ್ ಸ್ವಲ್ಪ ಕಷ್ಟ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡ್ತೀನಿ. Thank you friends.